ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ಇವತ್ತು ನಾವು ಶರಷಟ್ಪದಿಯನ್ನ ಯಾವ ರೀತಿ ಪ್ರಸ್ತಾರ ಹಾಕೋದು, ಆ ಶರಷಟ್ಪದಿಯ ಲಕ್ಷಣಗಳೇನು ಅನ್ನೋಂಥದ್ದು ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಅದಕ್ಕೆ ನಾವು ಓದೋ ತರಗತಿಯಲ್ಲಿ ಭಾಮಿನಿ ಷಟ್ಪದಿ, ಭಾಮಿನಿ ಷಟ್ಪದಿಯ ಲಕ್ಷಣಗಳು ಮತ್ತೆ ಅದನ್ನ ಯಾವ ರೀತಿ ಪ್ರಸ್ತಾರ ಹಾಕೋದು, ಗಣವಿಭಾಗ ಮಾಡೋದು ಅನ್ನೋದನ್ನ ನೋಡಿದ್ವಿ. ಇವತ್ತು ಶರಷಟ್ಪದಿಯನ್ನ ಯಾವ ರೀತಿ ಗಣವಿಭಾಗ ಮಾಡೋದು, ಅದರ ಲಕ್ಷಣಗಳೇನು ಅನ್ನೋದನ್ನ ನೋಡೋಣ. ಶರಷಟ್ಪದಿ ಅಂದ್ರೆ ಷಟ್ಪದಿ ಅಂದಾಗ ನಮಗೆ ಗೊತ್ತು, 6 ಸಾಲುಗಳುಳ್ಳ ಪದ್ಯ ಶರಷಟ್ಪದಿ. 1 ಮತ್ತು 1, 2 ಮತ್ತು 4 ಮತ್ತು 5ನೇ ಸಾಲುಗಳು ಸಮವಾಗಿದ್ದು 4 ಮಾತ್ರೆಯ 2 ಗಣ ಬರುತ್ತೆ. 4 ಮಾತ್ರೆಯ 2 ಗಣ ಅಂದ್ರೆ 8 ಮಾತ್ರೆಗಳು ಬರುತ್ತೆ. 3 ಮತ್ತು 6ನೇ ಸಾಲುಗಳು ಸಮವಾಗಿದ್ದು 4 ಮಾತ್ರೆಯ 3 ಗಣ ಮತ್ತು 1 ಗುರು, ಒಟ್ಟು 14 ಮಾತ್ರೆಗಳು ಬರುತ್ತೆ. ಇದು ಶರಷಟ್ಪದಿಯ ಲಕ್ಷಣ. ಇನ್ನೊಂದ್ಸರಿ ಹೇಳ್ತೀನಿ, ಶರಷಟ್ಪದಿದಾಗ ಅಲ್ಲಿ 4 4 ಮಾತ್ರೆಯ ಗಣ ವಿಭಾಗ ಮಾಡ್ಬೇಕಾಗತ್ತೆ. ಇಲ್ಲಿ 1 2 ಸಾಲುಗಳು ಮತ್ತೆ 4 ಮತ್ತೆ 5 ಸಾಲುಗಳು ಸಮವಾಗಿರ್ತವೆ. 5ನೇ ಸಾಲುಗಳು ಇವು 4 ಮಾತ್ರೆ 2 ಗಣಗಳಂತೆ 8 ಮಾತ್ರೆಗಳು ಬರುತ್ತೆ. 3 ಮತ್ತು 6ನೇ ಸಾಲುಗಳು ಸಮವಾಗಿದ್ದು 4 ಮಾತ್ರೆಯ 3 ಗಣ ಮತ್ತೆ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ರು ಗುರು ಆಗುತ್ತಲ್ಲ, ಅದು 2 ಮಾತ್ರೆ, ಒಟ್ಟು 14 ಮಾತ್ರೆಗಳು ಬರುತ್ತೆ 3 ಮತ್ತು 6ನೇ ಸಾಲಿನಲ್ಲಿ. ಈಗ ಅದನ್ನ ನಾವು ಲಘು ಗುರುವನ್ನ ಹಾಕ್ಬಿಟ್ಟು ಗಣ ವಿಭಾಗ ಮಾಡೋದು ಹೇಗೆ ಅಂತ ನಾವು ನೋಡ್ತಾ ಹೋಗೋಣ. ಇಲ್ಲಿದೆ ಒಂದು ಪದ್ಯ. ಈಶನ ಕರುಣೆಯ ನಾಶಿಸು ವಿನಯದಿ ದಾಸನ ಹಾಗೆಯೇ ನೀ ಮನವೇ, ಕ್ಲೇಶದ ವಿಧ ವಿಧ ಪಾಶವ ಅರಿದು ವಿಲಾಸದಿ ಸತ್ಯವ ತಿಳಿ ಮನವೇ ಅಂತ ಹೇಳಿ ಇಲ್ಲಿ ಪದ್ಯ ಇದೆ. ಇದಕ್ಕೆ ನಾವು ಲಘು ಗುರುವನ್ನ ಹಾಕ್ತಾ ಹೋಗೋಣ. ಈಶನ, ಈಶನ ಅಂದಾಗ ಈ ಅನ್ನುವಂಥದ್ದು ದೀರ್ಘ ಸ್ವರ, ಸೊ ಗುರು ಆಗುತ್ತೆ. ಇಲ್ಲಿ ಶ ಅನ್ನುವಂಥದ್ದು ಏನಾಗುತ್ತೆ? ಲಘು ಆಗುತ್ತೆ. ನ ಅನ್ನುವಂಥದ್ರಲ್ಲಿ ರಸ್ವ ಸ್ವರ ಇರೋದ್ರಿಂದ ಏನಾಗುತ್ತೆ? ಲಘು ಆಗುತ್ತೆ. ಇಲ್ಲಿ ಕರುಣೆಯ ಕ ಅನ್ನುವಂಥದ್ದು ರಸ್ವ ಸ್ವರ ಆಗಿರೋದ್ರಿಂದ ನಾವೇನ್ ಮಾಡೋಣ? ಲಘು ಆಗುತ್ತೆ. ರು ಅಲ್ಲೂ ಕೂಡ ಏನಾಗುತ್ತೆ? ರು ಇರೋದ್ರಿಂದ ರು ಪ್ಲಸ್ ಉ ರು ಅಂದ್ರೆ ರಸ್ವ ಸ್ವರನೇ ಇದೆ. ರಸ್ವ ಸ್ವರನೇ ಇರೋದ್ರಿಂದ ಣೇ ಎ ಇದೆ, ಇದು ಕೂಡ ಲಘು ಆಗ್ತದೆ. ಯಾ ಅಲ್ಲಿ ಇ ಪ್ಲಸ್ ಆ ಯ. ಸೊ ಇಲ್ಲಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ಈಶನ ಕರುಣೆ ಆಯಿತು. ಇಲ್ಲಿ ನಾನು ಆವಾಗಲೇ ಹೇಳಿದೆ 4 ಮಾತ್ರೆಯ 2 ಗಣ ಅಂದಾಗ 2 3 4 ಏನಾಯ್ತು ನೋಡೋಣ. ಒಟ್ಟು 4 ಮಾತ್ರೆ 4 ಮಾತ್ರೆ 4 ಮಾತ್ರೆಯ 2 ಗಣ, ಒಟ್ಟು 8 ಮಾತ್ರೆ ಬಂತು. ಇಲ್ಲಿ ನಾಶಿಸು ವಿನಯದಿ ಅಂದಾಗ ನಾ ಅಂದಾಗ ದೀರ್ಘ ಸ್ವರ ಇದೆ, ಇದು ಗುರು ಆಗ್ತದೆ. ಶಿ ಲಘು ಆಗ್ತದೆ. ಸು ಇಲ್ಲಿ ಸ ಪ್ಲಸ್ ಉ ಸು ಇರೋದ್ರಿಂದ ಹ್ರಸ್ವ ಸ್ವರನೇ ಇದೆ, ಇದು ಕೂಡ 4 ಮಾತ್ರೆ. ವಿನಯದಿ ವಿ ಎಂದಾಗ ಈ ಇದೆ ಹ್ರಸ್ವ ಸ್ವರ, ನ ನಾ ಇದೆ ಲಘು, ಯಾ ಇದೆ ಲಘು, ದಿ ದಿಲಿ ಈ ಇದೆ, ಸೊ ಹ್ರಸ್ವ ಸ್ವರ ಇದೆ, ಇಲ್ಲೂ ಕೂಡ 4 4. ಸೊ 4 ಮಾತ್ರೆಯ 2 ಗಣ, ಒಟ್ಟು 8 ಮಾತ್ರೆ. ಇಲ್ಲಿ ಮೂರನೇ ಸಾಲು ನೋಡೋಣ. ದಾಸನ ಹಾಗೆಯೇ ನೀ ಮನವೇ ಅಂದಾಗ ದಾ ಅಂದಾಗ ಹಾ ಇದೆ, ಸೊ ಏನಾಗುತ್ತೆ ಗುರು ಆಗುತ್ತೆ. ಸಾದಲ್ಲಿ ಆ ಇದೆ, ಲಘು ಆಗ್ತದೆ, ನ ಲಘು ಆಗ್ತದೆ. ಹಾಗೆಯೇ ಅಂದಾಗ ಇಲ್ಲಿ ನೋಡ್ಬೇಕಾಗ್ತದೆ ಹಾ ಆ ಅಂದಾಗ ಲಘು ಆಗುತ್ತೆ, ಅಲ್ಲ ಸಾರಿ ಗುರು ಆಗುತ್ತೆ. ಗೆ ಅಂದಾಗ ಇಲ್ಲಿ ಏನಾಗುತ್ತೆ ಹಾಗೆಯೇ ಅಂದಾಗ ಲಘು ಆಗ್ತದೆ. ಇಲ್ಲಿ ಎ ಅಂದಾಗ ಇಲ್ಲಿ ಗುರು ಆಗ್ತದೆ, ಲಘು ಆಗ್ತದೆ, ಸಾರಿ ಹಾಗೆಯೇ ಅಂದಾಗ ಇಲ್ಲಿ ಲಘು ಆಗ್ತದೆ. ಹಾಗೆಯೇ ಇಲ್ಲಿ ನೀ ಅಂದಾಗ ಗುರು ಆಗ್ತದೆ, ಮನ ಲಘು ಆಗ್ತದೆ, ಲಘು ಆಗ್ತದೆ. ಇದು ವೇ, ಇಲ್ಲಿ ಕ್ಲೇ ಅಂದಾಗ ವೇ ಆಗುತ್ತೆ, ಅದು ಆಗುತ್ತೆ. ಇಲ್ಲಿ ಲಾ ಇರೋದ್ರಿಂದ ಇದು ಕೂಡ ಗುರು ಆಗುತ್ತೆ. ಜೊತೆಗೆ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೆ ಗುರು ಆಗುತ್ತೆ. ಇದೇನಾಗುತ್ತೆ ಅಂದ್ರೆ ಗುರು ಆಗ್ತದೆ. ಇಲ್ಲಿ 4 ಮಾತ್ರೆ, ಇಲ್ಲೂ 2 3 4 ಮಾತ್ರೆ, ಇಲ್ಲಿ 2 3 4 ಮಾತ್ರೆ, ಇದು 2, ಒಟ್ಟು ಎಷ್ಟಾಯ್ತು 14 ಮಾತ್ರೆ.
ಸಾರಿ 14 ಮಾತ್ರೆ ಆಯ್ತು. ಅಂದ್ರೆ 4 ಮಾತ್ರೆಯ 3 ಗಣ 1 ಗುರು. ಸೊ ಎಷ್ಟಾಯ್ತು? 14 ಆಯ್ತು. ಇನ್ನ ಕ್ಲೇಶದ, ಇಲ್ಲಿ ನೋಡೋಣ, ಕ್ಲೇಶದ ವಿಧ ವಿಧ. ಕೆ ಅಂದಾಗ ದೀರ್ಘ ಸ್ವರ, ಅಂದ್ರೆ ದೀರ್ಘ ಸ್ವರ ಸಹಿತ ವ್ಯಂಜನ. ಸೊ ಗುರು ಆಗುತ್ತೆ, ಶ ಲಘು ಆಗುತ್ತೆ, ದ ಲಘು ಆಗುತ್ತೆ. ಇಲ್ಲಿ ನಾವು ಇಲ್ಲಿ ಒಂದು ಚೂರು ನಾವು ಅಕ್ಷರಗಳನ್ನ ತಪ್ಪಾಗಿ ಬರ್ಕೊಂಡ್ರು ಕೂಡ ಮಾತ್ರೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಇಲ್ಲಿ ನಾನು ಒಂದು ದೀರ್ಘ ಕೊಟ್ಟಿದ್ದೆ, ಹಾಗೆ ಇದೇನಪ್ಪ ಅಂದಂಗಾಯ್ತು, ಇಲ್ಲಿ ಹಾಗೆಯೇ ಅಷ್ಟೇ ಇರೋದು. ಸೊ ಇಲ್ಲಿ ನೋಡಿ, ಕ್ಲೇಶದ ವಿಧ ವಿಧ ಅಂದಾಗ ಲಘು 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 ಅಂದ್ರೆ 4 ಮಾತ್ರೆ 4 ಮಾತ್ರೆ, ಅಂದ್ರೆ 4 ಮಾತ್ರೆಯ 2 ಗಣ, ಒಟ್ಟು 8 ಮಾತ್ರೆ, 8 ಮಾತ್ರೆ. ಇಲ್ಲಿ ನೋಡೋಣ, ಪಾಶವ ಗುರು ಆಗುತ್ತೆ, ಶ ವ 4 ಮಾತ್ರೆ. ಹರಿದು ವಿ, ಇಲ್ಲೂ ಕೂಡ ಲಘು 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 ಅಂದ್ರೆ 4 ಮಾತ್ರೆ, 4 ಮಾತ್ರೆಯ 2 ಗಣ, ಒಟ್ಟು 8 ಮಾತ್ರೆ. ಇಲ್ಲಿ ನಾವು ನೋಡ ಲಾಸದಿ ಸತ್ಯವ ತಿಳಿಮನವೇ ಅಂದಾಗ ಇಲ್ಲೂ ಕೂಡ ನೋಡ್ಬೇಕಾಗ್ತದೆ. ಲಾ ದೀರ್ಘಸ್ವರ, ಸ ದಿ ಅಂದಾಗ 4, ಸತ್ಯವ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ, ಲಘು ಲಘು 4. ತಿಳಿಮನ ಅಂತಿದೆ, ಲಘು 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 4 ಮಾತ್ರೆ. ವೇ ಅಂದ್ರೆ ಗುರು ಆಗ್ತದೆ. ಸೊ ಅಂದ್ರೆ 2 ಮಾತ್ರೆ ಗುರು ಆಗ್ತದೆ, ಇಲ್ಲಿ 2 ಮಾತ್ರೆ, ಒಟ್ಟು 4 ಮಾತ್ರೆಯ 3 ಗಣ ಪ್ಲಸ್ 2, ಒಟ್ಟು 14 ಮಾತ್ರೆ. ಇಲ್ಲೂ ಕೂಡ ಅಷ್ಟೇ, 4 ಮಾತ್ರೆಯ 3 ಗಣ ಪ್ಲಸ್ 2, ಒಟ್ಟು ಎಷ್ಟಾಯ್ತು? 14 ಆಯಿತು. ಇದು ಶರಷಟ್ಪದಿ. ದೇರ್ಫೋರ್ ಇದು ಛಂದಸ್ಸು ಏನಾಗುತ್ತೆ? ಶರಷಟ್ಪದಿ. ಈ ಶರಷಟ್ಪದಿಯನ್ನ ಈ ರೀತಿಯಾಗಿ ಗಣ ವಿಭಾಗ ಮಾಡಬೇಕು. 4 ಮಾತ್ರೆ 2 ಗಣ, 1 ಮತ್ತು 2 ಮತ್ತು 4 ಮತ್ತು 5ನೇ ಸಾಲಿನಲ್ಲಿ ಬರುತ್ತೆ. 3 ಮತ್ತು 6ನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣ 1 ಗುರು, ಅಂದ್ರೆ 14 14 ಮಾತ್ರೆ ಬರುತ್ತೆ. ಒಟ್ಟಾರೆ ಶರಷಟ್ಪದಿಯಲ್ಲಿ ಎಷ್ಟು ಮಾತ್ರೆಗಳ ಗಣ ಇರುತ್ತೆ ಒಂದು ಪದ್ಯದಲ್ಲಿ ಅಂದಾಗ 8 8 16, 16 14, 30, 30, 30, 60, ಒಟ್ಟು ಮಾತ್ರೆಗಳು 30 ಬರುತ್ತೆ. ಗಣ ವಿಭಾಗ ಹೇಗೆ ಮಾಡ್ತೀರಾ ಅಂತ ಕೇಳುವಂಥ ಸಾಧ್ಯತೆ ಇರುತ್ತೆ. 4, 1 ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 2 ಗಣ ಮತ್ತು ಮೂರನೆಯ ಸಾಲಿನಲ್ಲಿ 4 ಮಾತ್ರೆಯ 3 ಗಣ 1 ಗುರು. ಈ ರೀತಿಯಾಗಿ ನಾವು ಶರಷಟ್ಪದಿಯನ್ನ ನಾವು ಈ ರೀತಿ ಗಣ ವಿಭಾಗವನ್ನ ಮಾಡ್ತೇವೆ. ಇದ್ರ ಬಗ್ಗೆ ಇಷ್ಟು ಸಾಕು ಅಂತ ನಾನು ಭಾವಿಸ್ತೇನೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಸ್ಕಿಪ್ ಮಾಡದೆ ನೋಡಿ, ವಿಷಯ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಕುಸುಮ ಷಟ್ಪದಿಯ ಬಗ್ಗೆ ನಾವು ನೋಡೋಣ.